ರಾಯಬಾಗದಾಗ ಮೂವತ್ತು ದನ ಮತ್ತು ಮೂವತ್ತು ಆಡುಗಳು ಸಾಕ್ತಾರೆ ಪೂರ. ನೋಡ್ರಿ, ಯಾ ನೋಡ್ತಿರ್ತಲ್ಲ ಪೂರ ಅರ್ಶಿನ ಐತ್ರಿ. ಎಷ್ಟು ಹೇಳ್ರಿ, ಮೂವತ್ತು ಕುರಿ ಮತ್ತು ಮೂವತ್ತು ಎಮ್ಗಳು ಇದಾವ್ರಿ. ಪೈಲ ಇಲ್ದಿದ್ರ ಒಟ್ಟು ಮೂರ ಇದ್ದುರಿ, ಈಗ ಇಲ್ಲದ್ರ ಮೂವತ್ತಾಗಿದಾವ್ರಿ. ಮೂರಕ್ಕೆ ಆರ, ಆರಕ್ಕೆ ಹನ್ನೆರಡು ಈ ಥರ ಆಗಿ ಡಬಲ್ ಡಬಲ್ ಹಾಕೋತ ಹಾಕೋತ ಈ ಮೂವತ್ತು ಆಡ್ಮರಿಗಳು ಇದಾವ್ರಿ. ಆಡ್ಮರಿ ಕುರಿ ಎಲ್ಲ ಮಿಕ್ಸರ್. ಇಲ್ಲದ್ರ ತಾತೆಗಳು ಎಮ್ಗಳು ಶೇಡ್ ಈ ಥರ ಐತಿ ನೋಡ್ರಿ. ಇಲ್ಲಿ ಯಾನ್ ಬಿ ಮೇವು ಹಾಕಿರೋ ತಗೋರಿ, ಪೂರ ಸಣ್ಣಾಗಿ ನಮ್ಗೆ ಎಷ್ಟು ಬೇಕಟ್ ಲಿಮಿಟ್ ಇಟ್ಕೊಂಡು ಇಲ್ಲಿ ಅದು ಬೀಳ್ತೈತಿ ನೋಡ್ರಿ ಸಣ್ಣಾಗಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇಲ್ದ್ರ ಬೆಳಗ್ಗೆ ಹೊಲಕ್ಕೆ ಬಂದಿರ್ತಾರೆ, ಯಾಕಂದ್ರೆ ಎಮ್ಗಳು ಮೇವು ಮಾಡ್ಬೇಕ್ರಲ್ಲ. ಮತ್ತಂದ್ರೆ ಇವತ್ತು ನಿನ್ನ ರಬ್ಕೊಯಿ ಹೋಗಿದ್ರು ಆ ಥರನೇ ಇವತ್ತು ಅಂಕ್ಲಿ ಬಿ ಒಂದು ವಿಡಿಯೋ ಮಾಡಿದ್ರೆ. ಅದಾದ ಕೂಡಲೇ ನಂದಿಕೋಳಿ ಆಗಿದ್ರ, ಇದು ನಂದಿಕೋಳಿ ರಾಯಬಾಗದಾಗ ಮೂವತ್ತು ದನ ಮತ್ತು ಮೂವತ್ತು ಆಡುಗಳು ಸಾಕ್ತಾರೆ ರೀ ಪೂರ. ಆ ಥರದ್ದು ಭೀ ಒಂದು ವಿಡಿಯೋ ಮಾಡಾವದನು ಕಾಲ ಕುರ್ಪಿ ತೋದನ್ರಿ, ಅದಕ್ಕೆ ಕಾಲ್ಬದು ಅದ್ರ ಒಂದು ವಿಡಿಯೋ ಮಾಡಿದ್ರಿ. ಇಲ್ಲ ಇಲ್ದ್ರೆ ಜಟ್ಟೆ ಮರಿ ಐತ್ರಿ, ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ರಿ. ಇಲ್ಲಿ ಇದ್ರ ಸಾಲ ನಾವು ಹಿಡ್ದಿಲ್ಲ, ಅದಕ್ಕೆ ತೆಗೈತಿ. ಇದಂటే ದಂಡಿ ಹಚ್ಚೊಂಡ್ರಿ ಅದ ದಂಡಿ ಹಚ್ಚಿ ಇದೆಲ್ಲ ಮೇವೆಲ್ಲ ಐತಿ ನೋಡ್ರಿ. ಮೇವೆಲ್ಲ ಮಾಡಿದಲ್ಲಿ ಐತಿ. ಇದನ್ನೆಲ್ಲ ಗೋಳೆ ಮಾಡ್ಕೊಂಡ್ರಿ ಆತ, ಗೋಳೆ ಮಾಡ್ಕೊಂಡು ಆ ದಂಡಿ ತೊಗೊಂಡು ಹೋಗ್ಬೇಕು. ಅಲ್ಲಿ ಪೂರಾ ಸಣ್ಣ ಮನೆ ಕಾಣಿಸ್ತೈತಿ ನೋಡ್ರಿ, ಅಲ್ಲಿ ತೊಗೊಂಡು ಹೋಗ್ಬೇಕು. ಅಲ್ಲಿ ತೊಗೊಂಡೋಗಿ ಮತ್ತೆ ಗಾಡಿ ಕಟ್ಕೊಂಡು ಆಯ್ತು ಮನೆಗೆ ಹೋಗ್ರಿ ಅಂತ. ಇಲ್ಲದ್ರೆ ಯಾರು ಮಾಡ್ತೈತಿ ಹೇಳ್ರಿ. ಇಲ್ಲದ್ರೆ ಇದು ನಡು ಒಂದ ದೊಡ್ಡದಾಗಿತ್ತಿರ್ಲ ಕಬ್ಬ, ದಂಡಿದೆಲ್ಲ ಸಣ್ಣದಾವ್ರಿ. ನಡು ಒಂದೊಂದು ಕಬ್ಬೋದ ಉಪ್ಪರ ಹಾಕೋತೋಗಿದಾವು. ಅದ್ರ ನಡು ಮುರಿದ್ರ ತಗೋರಿ, ಇಲ್ಲಿ ಮುರಿದ್ರಿ ಅಂದ್ರೆ ಇವು ದಂಡಿದಕ್ಕೆ ಜೋರು ಕುಂದಿತ್ರಿ, ದಂಡೆ ಬೆಳಿತಾವ ಜೋರ್ಲೆ ಇದನ್ನ ಫೋರ್ಸ್ಲೆ ಬೆಳಿತಾವ್ರಿ. ಅದ್ರ ಸಲ ಇವನ್ನೆಲ್ಲ ಮುರಿಗಿದ್ರಿ, ಅದಕ್ಕೆ ಜಟೆ ಮುರಿದಂತ ಅಂತಾರೆ ನೋಡ್ರಿ. ಎಲ್ಲರೂ ತಾತೆಗಳು ಅವ್ರವ್ರ ಎಮ್ಗಳಿಗೆ ಸಲ ಮೇವು ಮಾಡ್ಸಲು ಬೈದಾರ್ರಿ. ಮೇವು ನಮ್ಮದು ಬಿ ಎಲ್ಲ ಭರ್ತಿ ಐತ್ರಿ, ಎರಡು ದಿವ್ಸದ ಭರ್ತಿ ಐತ್ರಿ ಮೇವ ಸಾಕ್ರಿ. ಇದಷ್ಟು ನೆಲ ತೆಗೀತಿ, ಅದಷ್ಟು ಮುಗಿಸ್ಕೊಂಡ್ರಿ ಮತ್ತೆ ಕಟ್ಕೊಂಡು ಹೋಗ್ಬಿಡ್ರಿ ಅಂತ. ಈಗ ಎಲ್ಲ ಜರ ಉಳ್ದತ್ರಲ್ಲ ಅದೆಲ್ಲ ಮುರ್ಕೊಂಡ್ರಿ, ಚಟ್ಟಿ ಎಲ್ಲ ಮುರಿತಾ ಆಯಿತು, ಹೊಲ ಭೀ ಮುಗೀತ್ರಿ, ಎಲ್ಲ ಪೂರ ಇದೆ. ಜರ ಜಲ್ದಿ ಬರ್ಬೇಕಿತ್ರಿ, ಈ ಒಂದು ಎರಡು ದಿವಸದಿಂದ ಆಗಿತ್ತು ಬಿಡ್ರಿ ಅಟ್ಟ. ಜಲ್ದಿ ಬಂದ್ರೆ ಮೇವು ಮಸ್ತ್ ಆತತ್ರಿ. ಹಿಂದಿನ ಲಾಸ್ಟ್ ಗೊತ್ತಾಯ್ತು ನಮ್ಮ ಊರಿಗಾರದಂದ, ಅದಕ್ಕೆ ನಾಲ್ಕು ಸಾಲ ಮುರಿದು ಇನ್ನು ಹೋಗಿ ಬ್ಲಾಗ್ ಒಂದು ಎಡಿಟ್ ಮಾಡೋದೈತಿ, ಎಡಿಟ್ ಮಾಡ್ಬೇಕು ರೀ. ನಡ್ರಿ ಹೋಗ್ರಿ ಅಂದ ಪಪ್ಪಾಲ್ ತೊಗೊಂಡ್ರಿ ಅವ್ನ ಮೇವ್ರಿ ಅಲ್ಲಿ ಐತಿ, ಅಲ್ಲಿ ಹೋಗಿ ನಡ್ರಿ. ಎಲ್ಲ ಹೋದಲ್ಲಿ ಇಟ್ರಿ ಗಾಡಿ ಕಟ್ಕೊಂಡು ಹೋಗಿ ಬರ್ತಂತ. ಮನಿಗೆ ಬಂದ ಮೇವೆಲ್ಲ ಇಳಿಸಿರಿ. ಈಗಲ್ದ್ರ ನಾ ರಾಯಬಾಗ್ ಬಂದಾನ್ರಿ. ರಾಯಬಾಗ್ ಯಾಕಂದ್ರೆ ಈ ಒಂದು ನಾಲ್ಕು ತಿಂಗಳ ಅರ್ಶಿನ ಬಿತ್ತನೆ ಮಾಡಿದ್ರಲ್ಲ, ಬಿತ್ತನೆದೆಲ್ಲ ವಿಡಿಯೋ ತೋರ್ಸಿನ್ರಿ ನಿಮ್ಗೆ. ಅದು ಬಿತ್ತನೆ ಮಾಡಿಂದ ಯಾವ ಥರ ಬಂದೈತಿ ನಿಮ್ಗೆ ಅರ್ಶಿನ ತೋರಿಸ್ಬೇಕು ಅಂತ ಬೈದಾನ್ರಿ. ನೋಡ್ರಿ, ಯಾವ ನೋಡ್ತಿರ್ತಲ್ಲ ಪೂರ ಅರ್ಶಿನ ಐತ್ರಿ. ಈ ಥರ ಬಂದೈತಿ ನೋಡ್ರಿ ಅರ್ಶಿನ ರೀ. ನೋಡ್ರಿ ಗಿಡಗಳೆಲ್ಲ ಈ ಥರ ತಯಾರಾಗಿದಾವು. ಬೆಕ್ಕ ಯಾವ್ದು ಹೋದ್ರಗಿದ್ ನೋಡ್ರಿ ಪಾಪ. ಇಲ್ಲಿ ನೋಡಿ, ಇಲ್ದ್ರ ಈ ಥರ ಬಂತ್ರಿ ಅರ್ಶಿನ. ಇನ್ನೆಲ್ಲದ್ರ ಇನ್ನೂ ನಾಲ್ಕು ತಿಂಗಳು ಐತಿ ಪೂರ ಬೆಳೆ ಬರಬೇಕು ಅಂದ್ರೆ ನಾಲ್ಕು ತಿಂಗಳು ಐತ್ರಿ ಅರ್ಶಿನ ಬೆಳೆ ಬರಬೇಕು ಅಂದ್ರೆ. ನಾಲ್ಕು ತಿಂಗಳು ಆದ ಕೂಡಲೇ ವ್ಯಾನ್ ಮ್ಯಾಗಿನ ತಪ್ಪಲ ನೋಡ್ರಿ, ತಪ್ಪಲ ಎಲ್ಲ ಕಡ್ದೋಗಿತಾರೆ ರೀ. ಅದಾಗನ ಬಡ್ಡೆ ಅಂದೆಲ್ಲ ಪೂರ ಒಣಗನ ಐತೆ, ಅದನ್ನ ಹಡ್ಡಿ ತೆಗಿತಾರೆ. ಇದಂತವಲ್ಲ ಗಟ್ಟೆ ಗಟ್ಟೆ ಇದನ್ನಾಗಿರ್ತಾವಲ್ಲ ಅರ್ಶಿಂದು ಬೇ ಬೇರುಗಳು ಅವತ್ತೆಲ್ಲ ತೆಗಿತಾರೆ ನೋಡ್ರಿ. ಮೆಣ್ಸಿನ್ಕಾಯಿ ಗಿಡಗಳು ಬೆಚ್ಚಿರು ನೋಡಿ, ಮೆಣ್ಸಿನ್ಕಾಯಿ ಗಿಡಗಳು ಯಾವ ಥರ ಬಂದ ನೋಡ್ರಿ. ಮೆಣ್ಸಿನ್ಕಾಯಿ ಭೀ ಅದಾವ್ರಿ, ಐದವ್ರಲೆ ಬರ್ರಿ ಎಲ್ಲ ಮೆಣ್ಸಿನ್ಕಾಯಿ. ಬೆಕ್ಕ ಯಾವ್ದು ಐತ್ರಿ, ಅಡವಿ ಬೆಕ್ಕ ಐತಿ ಆಮಲ್ರಿ ಬಹುಶಃ ಅದ್ರಾಗಿ ಜೋರ್ಲಿ ಮೇವ ಮೇವತ್ತ.
ಅಡವಿ ಬೇಕಿದ್ರಿ ಅಲ್ಲಿ ಒಳಗೆ ಕೊತ್ತಿದ್ ಮೂಲ್ಯಾಗ ಪೂರ ಒದರ್ಗಿದ್ರಿ ಅಂಜಿಗೈತಿ. ಇರ್ಲಿ ಬಿಡ್ರಿ ಪಾಪ, ನಾ ಹೋಗೋಣ ಮತ್ತೆ ಪೂರ ಅಂಜಿ ಓಡಿ ಹೋಗೋದ. ಇನ್ನಲ್ರಿ ಇಲ್ಲಿಂದ ಮೌಶುವ ಮನೆಗೆ ಹೊಂಟ್ರಿ ಆತ. ಮೌಶುವ ಮನೆ ಹೋಗಿ ಚಾಯ್ ಎಲ್ಲ ಕುಡ್ದೆ ಏನೋ ನಾಷ್ಟ ಎಲ್ಲ ಏನಾರು ಮಾಡ್ರಿ. ಯಾಕಂದ್ರೆ ಹೊಲದಿಂದ ಡೈರೆಕ್ಟ್ ನಾ ಬೈನ್ರಿ ಮನೆಗೆ ಹೋದ್ರಿ ಹೊಲದಿಂದ ಅಲ್ಲಿ ಹೋಗಿ ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಧ್ಯಾನ ಮಾಡಲಿಲ್ಲ ಡೈರೆಕ್ಟ್ ಮತ್ತೆ ಗಾಡಿ ತೊಗೊಂಡು ಈ ಕಡೆ ನಾವು ಏನಾರು ಗಾಡಿ ಹೊಡ್ಕೋತ ವಿಡಿಯೋ ಮಾಡಬೇಕು ಅಂತ ಇಲ್ಲಿ ತೋರಿಸ್ಬೇಕು ಇದೆಲ್ಲ ಅಂತ ಇನ್ಸ್ಟಾಗ್ರಾಮ್ ಕ್ಲಿಪ್ ತೊಗೊಂಡ್ರಿ ಇವತ್ತು ಹಾಕೋ ಸಲುವಾಗಿ ಎಲ್ಲ ವಿಡಿಯೋ ಎಲ್ಲ ತೊಗೊಂಡು. ಇನ್ನಲ್ದ್ರ ಅಲ್ಲಿ ಹೋಗಿ ಮೌಶುವ ಕಡೆ ಹೋಗ್ರಿ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ಬೇಕಂದ್ರಿ ಮನ್ಯಾಗ ವಿಡಿಯೋ ವ್ಲಾಗ್ ಎಡಿಟ್ ಮಾಡೋದಿತ್ತು ಹೇಳಿರ್ಲೆ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ರಿ ಅಂತ ಮಿನಿ ವ್ಲಾಗ. ಆಮೇಲೆ ಇಲ್ದ್ರ ಮತ್ತು ಇಲ್ಲೊಂದು ಸ್ಪೆಷಲ್ ವಿಡಿಯೋ ಮಾಡೋಣ ನಾ. ಒಂದು ಒಬ್ಬವ್ರು ಇಲ್ದ್ರ ಮೂವತ್ತು ಕುರಿ ಮತ್ತು ಮೂವತ್ತು ಐತನ್ ಸಾಕ್ತಾರೆ ರೀ ಎಮ್ಮೆಗಳ, ಆಡುಗಳ ಮತ್ತು ಎಮ್ಮೆಗಳ. ಅದ್ರದ್ದು ವಿಡಿಯೋ ಮಾಡೋಣ ರೀ. ಅದು ಭೀ ಎಲ್ಲ ಮಾಡೋಣ್ರಿ ಅಂತ ಅದು ಮಾಡಿ ಅದಲ್ದ್ರ ಈ ವಿಡಿಯೋ ಬರಲ್ರಿ, ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಬರ್ತೈತಿ. ಎಷ್ಟು ಹೇಳ್ರಿ ಮೂವತ್ತು ಕುರಿ ಮತ್ತು ಮೂವತ್ತು ಎಮ್ಮೆಗಳು ಇದಾವೆ ಅಷ್ಟೇ ಇದಾವೆ ಅವ್ರ ಕಡೆ. ಸೊ ಅದೊಂದು ವಿಡಿಯೋ ಮಾಡೋದು ಮಾಡೋಣ್ರಿ. ಅರ್ಶನ್ ಹೊಲದಿಂದ ಮನೆಗೆ ಬಂದ ವ್ಲಾಗ್ ಎಲ್ಲ ಎಡಿಟ್ ಮಾಡುತ್ತಲ್ಲ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರಿ. ಅಪ್ಲೋಡ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವತ್ತಿದ್ರ, ಯಾಕಂದ್ರೆ ಸಂಜೆ ಕಾಂಟೆಂಟ್ ಎಲ್ಲ ಏನು ಮಾಡ್ತದ ಗೊತ್ತದ್ರಿ. ಸೊ ಯಾವ ವಿಚಾರ ಎಲ್ಲ ಐತದ್ರ. ಈಗೆಲ್ಲ ನಮ್ಮ ತಾತಗಳು ಆಡುಗಳು ಅದಾವ್ರಿ, ತೋರಿಸ್ತೇನೆ ಬರ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಆಡ ಹಾತ ಮತ್ತೆಲ್ದ್ರ ಕುರಿಗಳ ಎಲ್ಲಾನು ಇದಾವ್ರಿ ನೋಡಿಲ್. ಪೈಲ ಇಲ್ದಿದ್ರ ಒಟ್ಟು ಮೂರ ಇದ್ದು ರೀ, ಈಗ ಇಲ್ಲದ್ರ ಮೂವತ್ತಾಗಿದಾವ್ರಿ. ಮೂರಕ್ಕೆ ಆರ ಆರಕ್ಕೆ ಹನ್ನೆರಡು ಈ ಥರ ಆಗಿ ಡಬಲ್ ಡಬಲ್ ಹಾಕೋತ ಹಾಕೋತ ಈ ಮೂವತ್ತು ಆಡ್ಮರಿಗಳು ಇದಾವ್ರಿ. ಆಡ್ಮರಿ ಕುರಿ ಎಲ್ಲ ಮಿಕ್ಸರ್ ಹಾತ ನೋಡ್ರಿ. ಅವಕ್ಕೆ ತಿನ್ನೋ ಸಲುವಾಗಿ ಈ ಥರ ಮಾಡಿದಾರೆ ನೋಡ್ರಿ. ಇದ್ರಾಗ ಇಲ್ಲದ್ರ ನೀರು ಬಿ ಈ ಥರ ಹಾಕೋದ್ರಿ, ಕುಡಿ ಅವಕ್ಕೆಲ್ಲ ನೀರು ಕುಡ್ಸೋದ್ರಿ. ಈ ಥರ ನೀರು ಇರ್ತದ ನೀರು ಕುಡಿತಾವ್ರಿ. ಈಚೆ ಕಡೆ ಎಲ್ಲ ಐತೆ ನೋಡ್ರಿ. ಆಚೆ ಕಡೆ ಇಲ್ಲದ್ರ ಹಾತುಗಳು ಹಾಕಿದಾರೆ ಎಲ್ಲ. ಈಚೆ ಕಡೆ ಎಲ್ಲ ಕುರಿ ಮತ್ತು ಈ ಥರದವು ಆಡುಗಳು ಅಂಜತಾವ್ರಿ ನೋಡಿ. ಆ ಕಡೆ ಹೋಗೋಣ ಪೂರ ಅಂಜ್ಕತ್ ನೋಡ್ರಿ. ಇದ್ರ ತಂತಂದು ಹಾಕ್ತಾರೆ, ಯಾನ್ ಕಾಲ್ ಬೇಕು ಇದ್ರಂಗೆ ಮಾಡೋದು ಪದ್ಧತಿ ಮಾಡ್ಯಾರ ನೋಡ್ರಿ ಎಲ್ಲ. ಈ ಥರ ಅವ್ರು ಭೀ ಮಾಡೋದೈತಿ ಒಂದು ಸೆಟಪ್. ಏನೋ ಹೆಚ್ಚಾಗಣ ಈಗ ಐದು ಇದಾವ್ರಿ ನಮ್ಮ, ಅದನ್ನ ವಾರ್ಸ್ಕೋತ ಹೋಯ್ತು ಹಂಗೆ ವಾರ್ಸ್ಕೋತ ಹೋಗೋಣ ಆಯ್ತು ಮಾಡೋದು ನೋಡ್ರಿ. ಇಲ್ಲ ನೋಡ್ರಿ ಎಲ್ಲ ಕಲರ್ ಕಲರ್ ಹೆಂಗಿದೆ ನೋಡ್ರಿ ಬೆಂಕಿ. ಇಲ್ಲಿ ಮರಿಗಳು ಎರಡು ನೋಡ್ರಿ, ಹಾಲು ಕುಡಿಕೊ ನೋಡ್ರಿ. ಈ ಥರ ಐತೆ ಶೇಟ್ ಪೂರ ಎಲ್ಲ ಇಂಥವು ಜಾಳಿ ಹಾಕಿದಾರೆ ಸುತ್ತವಾರಿಗೆ. ಯಾನ್ ಆಗ್ಬಾರ್ದು, ನಾಯಿಗಳು ಭೀ ಒಳಗೆ ಬರಲ್ರಿ, ಮತ್ತು ಇವು ಭೀ ಮರಿಗಳು ಎಲ್ಲಿ ಭೀ ಹೋಗಲ್ಲ. ಮತ್ತು ಹಿಂಗೆ ತಿರ್ಗ್ಯಾಡ್ಕೋತಿದ್ದು ತಗೋರಿ, ಚಲೋ ಬೆಳಿತಾವ್ರಿ. ನಾವ್ರು ಕಟ್ಟಿ ಕಟ್ಟಿ ಬಿಟ್ಟಿದ್ದೇವೆ ನೋಡ್ರಿ. ಕಟ್ಟಿ ಬಿಟ್ಟುಕ್ರ ಸ ಇದನ್ನ ತಗೋವ ಜಾಸ್ತಿ ಪಚನ ಕ್ರಿಯೆ ಆಗುಲ್ರಿ. ಹಿಂಗೆ ತಿರ್ಗ್ಯಾಡ್ಕೋತಿದ್ದಕ್ರೆ ನಂಗೆ ಪಚನ ಕ್ರಿಯೆ ಆತೈತಿ. ಅಣ್ಣ ಎಲ್ಲ ಪೂರ ಬೆಂಕಿ ಬೆಳೆದವ್ರಿ ಮಸ್ತ್ ನೋಡ್ರಿ ಹೆಂಗಿದೆ. ಒಂದೊಂದು ಒಂದೊಂದು ಫುಲ್ ನೀಟ್ ಅದಾವ್ರಿ. ಅದು ನೋಡಿದ್ರಿ ಹೆಂಗೆ ಮಡಗೈತಿ ಸರಿಯಾ ನೋಡಿ, ಇದು ಹೆಂಗೈತಿ ನೋಡ್ರಲ್ಲ, ಹೆಂಗಿದ್ ಬೆಂಕಿ ಇದಲ್ರಿ.
ಅದು ಕುರಿಗಳು ಬಿದಾವ್ರಿ ಇಲ್ಲಿ ನೋಡಿ. ಅಂಜಕೋರವ ನಾವು ಹೊಸ ಇನ್ನ ನೋಡೋಣ, ನೋಡಲ್ಲಿ ಅಂಜಿ ಓಡ್ಕೋದವು. ಇಲ್ರಿ ಇಲ್ಲಿ ನುಚ್ಚ ಹಾಕಿದ್ರಿ, ಈಚೆ ಕಡೆ ಹೋಗಿ ಹಾಕಿದ್ರಿ, ಏನು ಆಚೆ ಕಡೆ ಹೋಗಿ ತರಕ್ ಹೋಯ್ದ ಅಮಿತ. ಹೆಂಗೆ ತಿನ್ಕತ್ರ ನೋಡ್ರಲ್ಲ ಎಲ್ಲರೂ ಎಲ್ಲ ಗೋಣಕ್ಕಿ. ಈ ಕಡೆ ಬಾ, ಈ ಕಡೆ ಬಾ, ನೀ ಈ ಕಡೆ ಬಾ, ಒಳಗೆ ಹೊಂಟೆ. ಅದ್ನೆಲ್ಕ ಆ ಕಡೆ ಬಿಡ ಅಂತನ್ರಿ. ಅಲ್ಲಿ ಯಾರನ್ನ ಇಲ್ಲ ನೋಡ್ರಿ. ಆ ದಂಡಿ ಆ ಕಡೆ ದಂಡಿ ಹೋಗಿ. ಈ ಅದು ಐತ್ರಿ ವಾಂತಿದ್ದ ವಾಂಡಿದ್ರ. ಹಾಂ ಹೋಗಿ ಹೋಗಿ ತಿನ್ಕತ್ತ ತಗೋರಿ ಎಲ್ಲಾರು ಬದಸ್ರಿ ಬಾಯಿ ಕಡೆ. ಹಾಂ ತಗೋರಿ ಎಲ್ಲ ಕಡಿ ಕಡಿ ಕಡೆ ಕಡೆ ಬಿಡೋಲ್ರಿ. ಇಲ್ಲಿ ನೋಡ್ರಿ ಇವತ್ತು ಹಾಕಿದಾರಿ, ಆಚೆ ಕಡೆ ತರಕ್ ಹೋಯ್ದಾರು ಅವ್ರು ತಗೊಂಡ್ರಿ ಆತ. ಅದಾಗನೇ ಇಲ್ಲಿ ಎಮ್ಗಳು ಬಿದ್ದಾವ್ರಿ, ಎಮ್ಗಳು ಶೇಡೆಲ್ಲ ಪದ್ಧತಿ ಮಾಡಿದಾರೆ ತಾತೆಗಳ. ಅದು ಬಿಡೋರು ಅಂತ ಅದು ನುಚ್ಚ ಮುಗಿದೈತರ. ಅದಕ್ಕೆ ಗೊಂಜಾಳ ತೊಗೊಂಬಂದ ಹೆಂಗೆ ಗೋಳಿ ಹಾಕ ನೋಡ್ಲ ನೋಡಿಲ್ಲಿ ಮರಿಗಳೆಲ್ಲ. ಅದೇನೋ ಒಂದ ಬರೋ ಬರಲಿಲ್ಲ ಅದು ಯಾಕೆ ಬಾಯ್ ಅಂಜಿಕೆ ಡ್ಯಾಮ್ಲ ನಮ್ ನೋಡಿ ಆಯ್ತಲ್ಲ ಬಾಯ್ ನಾ ಹೋಗೋಣ ಬಾ ಬರ್ತೈತೆ ಅಂತ ನೋಡಿ. ತಿನ್ಕತ್ ನೋಡ್ರಿ ಹೆಂಗೆ ಇದು ಪದ್ಧತಿ ಸರಿ ಐತಿ ಕರೆ ನಿಮ್ದು ಮರಿಗೋಳಿ ಹಿಂಗೆ ಮಾಡ್ಬೇಕು ನೋಡ್ರಿ ಶೇಡ್ ನಮ್ಮದು ಮಾಡಿರ್ತಾವ ಹೊಲ್ದಾಗ. ಇಲ್ದ್ರ ತಾತೆಗಳು ಎಮ್ಗಳು ಶೇಡ್ ಈ ಥರ ಐತಿ ನೋಡ್ರಿ. ನೋಡಿ ಇಲ್ಲಿ ಎಮ್ಮಿ ಆಕಳ ಎಲ್ಲ ಅದಾವ್ರಿ. ಎಮ್ಮಿ ನಾಲ್ಕು ಅದಾವ್ರಿ. ಎಲ್ಲೊಂದು ದೊಡ್ಡದು ಕರ ಒಂದು ಐತಿ ಎಮ್ಮಿ ಕರ. ಮೊದ್ಲು ಆಕಳ ನೋಡ್ರಿ ಇಲ್ಲಿ ಒಂದು ಐತಿ, ಇಲ್ಲೊಂದ ಮತ್ತೆಲ್ಲದ್ರ ಇಲ್ಲಿ ಕರ ನೋಡಿ ಇಲ್ಲಿ ಹೆಂಗೈತಿ ಇದು. ಈ ಆಕಳ ಕರ ನೋಡಿ ಹೆಂಗೈತಿ ನೋಡ್ರಲ್ಲ ಪಚ್ಚೆ ಹೊರಗಡೆ ಬಿ ಅದಾವ್ರಿ ಏನ ನೋಡ್ರಿ. ಇಲ್ಲಿ ಒಂದು ಐತಿ, ಅಲ್ಲಿ ಎರಡು ಅದಾವ, ಅಚ್ಚಿ ಕಡೆ ಆ ಕಡೆ ಒಂದು ಐತಿ ಎಮ್ಮಿ ಕರ. ಮತ್ತೆಲ್ದ್ರ ಇಲ್ಲಿ ನೋಡ್ರಿ ಇದೊಂದು ಸೈಲೇಜ್ ಅಂತ ನೋಡ್ರಿ. ಇದಲ್ದ್ರ ನಮ್ಮ ಹೋಳಿಗೆ ಮತ್ತು ಅಲ್ಲಿ ಇದನ್ನೆಲ್ಲ ನೋಡ್ರಿ ಎಲ್ಲದಕ್ಕೂ ಹಾಕ್ತಾರೆ ರೀ. ಇದ್ರ ಜೋಳ ದಂಟೆಲ್ಲ ಇರ್ತಾವ ನೋಡ್ರಿ. ದಂಟದಾಗ ಇಲ್ದಿದ್ರ ಕ್ಯಾಲ್ಸಿಯಂ ಪೌಡ್ರ್ ಸಿಗ್ತೈತೆ ರೀ. ಕ್ಯಾಲ್ಸಿಯಂ ಪೌಡ್ರ್ ಹಾಕಿ ಮತ್ತು ಇಲ್ದ್ರ ಹತ್ರ ಬೆಲ್ಲ ಹಾಕಿಲ್ಲದ್ರೆ ಇದನ್ನ ತಯಾರು ಮಾಡ್ತಾರೆ. ಬೆಲ್ಲ ಹಾಕಿಲ್ಲದ್ರೆ ನಲ್ವತ್ತು ದಿವ್ಸಕ್ಕೆ ಈ ಥರ ಕಟ್ಟಿ ಇಡೋದು ಅಂತಾರೆ. ಇಲ್ಲಿ ನೋಡ್ರಿ ಈ ಥರ ಈ ಥರ ಕಟ್ಟಿಟ್ರೆ ಅಂದ್ರೆ ತಯಾರಾಗ್ತೈತೆ ರೀ. ಆಮೇಲೆ ಇವ್ರ ಇದನ್ನೆಲ್ಲ ಕರುಗಳಿಗೆಲ್ಲ ಹಾಕ್ಬೋದು. ತಯಾರು ಮಾಡಿದ್ರೆ ಯಾವ ಥರ ಐತೆ ತೋರ್ಸ ನೋಡಿ. ನೋಡಿ ಈ ಥರ ಪೂರಾ ಇದನ್ನ ಇದು ಮತ್ತೆ ಇದಕ್ಕೆ ಹವಾ ಹತ್ತಬಾರ್ದತ್ತೆ ಅಂದ್ರೆ ಪೂರಾ ಇದನ್ನ ಈಗ ಹಕ್ಕು ಸಲ ತರದಾರ್ರಿ. ಇಲ್ದ್ರ ಖಾಯಂ ಇದನ್ನ ಪೂರಾ ಹಿಂಗೆ ಪ್ಯಾಕ್ ಮಾಡಿ ಇಡೋದು. ಹವಾ ಹತ್ತಿರ ಬಾದ್ ಆಗ್ತೈತಿ ಅಂತ ಕೊಳಿತ ಅಂತ. ಹಾಂ ಒಳಗೆ ಗಾಳಿ ಆಡಬಾರ್ದಂತ್ರಿ. ಮೊದಲ್ರಿ ಇದು ಮಷಿನ್ಲೇ ಇದನ್ನ ಕಟ್ ಮಾಡ್ತಾರೆ ರೀ ಮೇವ ಸಣ್ಣ ಅಂದ್ರೆ ನಾಶ ಮಾಡಲ್ರಿ ಎಮ್ಗಳೆಲ್ಲ. ಪಪ್ಪ ಹೇಳ್ತಾರೆ ನೋಡ್ರಿ ಮಷಿನ್ ತರೋದೈತಿ ಒಂದು ತರ್ಕಬೇಕಾಗೈತಿ ಅಂತ. ಎಮ್ಗಳು ಮ ಇನ್ನೊಂದು ಎಮ್ಮಿ ತರೋದೈತಿ ಅದಾಗಣ ತರೋದೈತಿ ಮಷಿನ್ ರೀ. ಈ ಥರದ್ದು ನೋಡ್ರಿ. ಇಲ್ಲಿ ಯಾರು ಭೀ ಮೇವು ಹಾಕಿರೋ ತಗೋರಿ ಪೂರಾ ಸಣ್ಣಾಗಿ ನಮ್ಗೆ ಎಷ್ಟು ಬೇಕಟ್ ಲಿಮಿಟ್ ಇಟ್ಕೊಂಡು ಇಲ್ಲಿ ಅದು ಬೀಳ್ತೈತಿ ನೋಡ್ರಿ ಸಣ್ಣಾಗಿ. ತಾತೆ ಎಲ್ಲ ಇಲ್ಲಿ ಗೋಳೆ ಮಾಡಿ ಅದನ್ನೆಲ್ಲದ್ರ ಎಮ್ಗಳಿಗೆಲ್ಲ ಹಾಕ್ತಾರೆ. ನಾಸಾಡಿ ಆಗೋಲ್ರಿ ಮೇವ ಜರ ಬಿ ಜಾಸ್ತಿ ಎಮ್ಗಳೆಲ್ಲ ಈ ಥರ ಕರ ಎಲ್ಲ ಆಯ್ತಕ್ರೆ ಈ ಥರನ ಮಾಡ್ಬೇಕು. ಶೇಡ್ ನೋಡ್ರಿ ಹೆಂಗೆ ಶೇಡ್ ನೋಡ್ರಿ ಅಲ್ರಿ ಮಸ್ತ್ ಐತಲ್ರಿ. ಅಲ್ಲಿ ಒಳಗಿಲ್ಲ ಶೇಡ್ ಈ ಥರ ಕಟ್ಟೋದಿದ್ರಿ. ಈ ಸಲ ಈಗ ಮನಿ ಕಟ್ಟೋದಿ, ಮನಿ ಕಟ್ಟದಾದ್ಮ್ಯಾಗ ಈ ಥರ ಶೇಡಲ್ಲಿ ತಯಾರು ಮಾಡೋದು.
ಇವತ್ತಿನ ಬ್ಲಾಗ್ ಏನು ನೋಡ್ರಿಲ್ಲ, ಬ್ಲಾಗ್ ಫುಲ್ ಮಸ್ತ್ ಐತ್ರಿ. ಅದಕ್ಕೆಲ್ಲ ಚೆನ್ನಾಗಿ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿರಿ ವಿಡಿಯೋ. ಆ್ಯಂಡ್ ಇವತ್ತಿನ ವಿಡಿಯೋ ಚೆನ್ನಾಗಿ ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸುಣ್ಣದ ಮುಂದೆ ವಿಡಿಯೋದಾಗ ರಾಧೆ ರಾಧೆ.